Vidyasoudha group of institution VSGI ಶಿಕ್ಷಣ ಸಂಸ್ಥೆಯ 10ನೇ ವರ್ಷದ ದಶಮಾನೋತ್ಸವ ಸಮಾರಂಭ ನಡೆಯಿತು. ನಗರದ ಚೌಡಯ್ಯ ಮೆಮೋರಿಯಲ್ ಹಾಲ್ನಲ್ಲಿ ನಡೆದ ದಶಮಾನೋತ್ಸವ ಸಮಾರಂಭವನ್ನು ಆದಿಚುಂಚನಗಿರಿ ಸಂಸ್ಥಾನದ ಪೀಠಾಧ್ಯಕ್ಷರಾದ ನಿರ್ಮಲಾನಂದ ಮಹಾಸ್ವಾಮಿಗಳು ಉದ್ಘಾಟಿಸಿ ಆಶೀರ್ವಚನ ನೀಡಿದರು. ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಡಾಕ್ಟರ್ ಕೆ ಗೋವಿಂದರಾಜ್, ಸಾಲುಮರದ ತಿಮ್ಮಕ್ಕ, ದೂರದರ್ಶನದ ತಟ್ಟಂತ ಹೇಳಿ ಖ್ಯಾತಿಯ ಡಾಕ್ಟರ್ ಸೋಮೇಶ್ವರ್, ನಿವೃತ್ತ ನ್ಯಾಯಾಧೀಶ ಲೋಕಾಯುಕ್ತರಾದ ಸಂತೋಷ್ ಹೆಗಡೆ, ಶಿಕ್ಷಣ ತಜ್ಞ ಚಿಂತಕ ಗುರುರಾಜ ಕರ್ಜಗಿ, ಶಿಕ್ಷಣ ಸಂಸ್ಥೆಯ ಕಾರ್ಯನಿರ್ವಾಹಕ ನಿರ್ದೇಶಕ ಪವನ್ ಮಂಜೇಗೌಡ ಸೇರಿದಂತೆ ಮತ್ತಿತರ ಗಣ್ಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಂದ ಮನರಂಜನಾ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು.
ಅವರ ಬಿಡುವಿಲ್ಲದ ಕಾರ್ಯಕ್ರಮದ ಹೊರತಾಗಿಯೂ ನಮ್ಮ ದಶಮಾನೋತ್ಸವ ಸಮಾರಂಭಕ್ಕೆ ಆಗಮಿಸಿರುವ ನಮ್ಮೆಲ್ಲರ ಸೌಭಾಗ್ಯವೆಂದು ನಾನು ಭಾವಿಸುತ್ತೇನೆ. ಇಂಥ ಮಹಾನ್ ವ್ಯಕ್ತಿಯನ್ನು ವಿದ್ಯಾಸೌಧ ಸಮೂಹ ಸಂಸ್ಥೆಗಳ ಪರವಾಗಿ ಹಾಗೂ ಇಲ್ಲಿ ನೆರೆದಿರುವ ತಮ್ಮೆಲ್ಲರ ಪರವಾಗಿ ಭಕ್ತಿಪೂರ್ವಕವಾಗಿ ಸ್ವಾಗತಿಸುತ್ತೇನೆ.
ಆ ದಿನಗಳಲ್ಲಿ ಮಾಡಿದ ಭಾರತೀಯ ಸಾಧನೆಯನ್ನು ಗುರುತಿಸೋದು ಜಗತ್ತಿಗೆ ಕೂಡೋ ಕಲೆಯನ್ನು ಹೇಳಿಕೊಟ್ಟವರು ಈ ಭಾರತೀಯರು. ಆ ಕಾಲಘಟ್ಟದಲ್ಲಿ ಆ ಸಾಧನೆಯ ಮಾರ್ಗದಲ್ಲಿ ಹೋಗಿದ್ರೆ ಇಷ್ಟೊಂದು ಬೇಗ ಜಗತ್ತು ವಿಕಾಸ ಆಗಲಿಕ್ಕೆ, ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಅಂತ. ಅಂತಹ ಉದ್ರಾಯದ ಸ್ಥಿತಿಯಲ್ಲಿದ್ದಂತಹ ನಾವು ಒಂದು ಹಂತಕ್ಕೆ ಕುಸಿದಿದ್ವಿ. ಆದರೆ ಈಗ ಬಹಳಷ್ಟು ಪ್ರವರ್ಧಮಾನಕ್ಕೆ ಬರ್ತಕ್ಕಂಥ ಸಂದರ್ಭ ಬಂದಿದೆ. ಅಂತಹ ಒಂದು ನಿಟ್ಟಿನಲ್ಲಿ ನಮ್ಮ ದೇಶದ ಮಕ್ಕಳಿಗೆ ಅಂತಾರಾಷ್ಟ್ರೀಯ ಮಟ್ಟದ ವಿದ್ಯೆಯನ್ನು ಕೊಟ್ಟು ಪ್ರತಿಯೊಂದು ತಮ್ಮ ಪರದೇಶವನ್ನ ಅವಲಂಬಿಸ್ತಕ್ಕಂಥ ಅವಶ್ಯಕತೆಯನ್ನು ತಪ್ಪಿಸಲಿಕ್ಕೋಸ್ಕರ ವಿದ್ಯಾಸೌಧ ಸಂಸ್ಥೆ ಬಂದು ಅಂತಹ ಗುಣಮಟ್ಟದ ವಿದ್ಯೆಯನ್ನು ಕೊಡ್ತಾ ಇರ್ತಕ್ಕಂಥ ನಮ್ಮೆಲ್ಲರಿಗೂ ಕೂಡ ಸಂತೋಷ. ದಶಮಾನೋತ್ಸವವನ್ನು ಆಚರಿಸ್ತಾ ಇರ್ತಕ್ಕಂಥ ಇಂತಹ ಗಳಿಗೆಯಲ್ಲಿ ವಿದ್ಯೆಯ ಮಹತ್ವವನ್ನು ಅರಿತು ಅದರ ಅವಶ್ಯಕತೆಯನ್ನು ತಿಳ್ಕೊಂಡು ವ್ಯಕ್ತಿಯ ಬದುಕಿನ ಸಮಸ್ಯೆಗೆ ವಿದ್ಯೆ ಪರಿಹಾರ, ದೇಶದ ಅಭಿವೃದ್ಧಿಗೆ ವಿದ್ಯೆ ಪರಿಹಾರ, ಅದನ್ನು ತಿಳ್ಕೊಂಡು ನಮ್ಮ ಮಂಜೇಗೌಡರು ಮತ್ತು ಒಟ್ಟು ಕುಟುಂಬ ಈ ಒಂದು ಸಾಧನೆಗೆ ನಿಂತು ಈ ಸಾಧನೆಯನ್ನು ಮಾಡಿರ್ತಕ್ಕಂಥ ಈ ಗಳಿಗೆಯಲ್ಲಿ ಅವರಿಗೆ ನಾವೆಲ್ಲರೂ ಕೂಡ ಧನ್ಯವಾದಗಳನ್ನು ನಾವು ಹೇಳಬೇಕಾಗುತ್ತೆ.
ಅಂತ ಒಂದು ಸಬ್ಜೆಕ್ಟ್ ಇತ್ತು, ಮಾರಲ್ ಸೈನ್ಸ್. ಅದು ನನ್ನ ಪೋಷಕರು ಹಿರಿಯರು ಹೇಳಿದ ಮಾತನ್ನು ಒತ್ತಿ ಒತ್ತಿ ಹೇಳ್ತಾ ಇತ್ತು. ಇವತ್ತಿನ ವಿದ್ಯೆ ಭಾಳಷ್ಟು ಉತ್ತಮವಾದದ್ದು, ನನ್ನ ಕಾಲದ ವಿದ್ಯೆಗಿಂತ ಭಾಳಷ್ಟು ಉತ್ತಮವಾದದ್ದು. ಆದರೆ ಬರೀ ಮಾಹಿತಿ ಕೊಡುವ ಒಂದು ಪ್ರಯತ್ನ ಮಾತ್ರ ನಡೀತಾ ಇದೆ. ಇತರ ರೀತಿಯಲ್ಲಿ ಮಕ್ಕಳಿಗೆ ತಿಳಿಸಬೇಕಾದಂಥ ಸಾಮಾಜಿಕ ಮೌಲ್ಯಗಳ ವಿಚಾರವಾಗಲಿ ಇನ್ನಿತರ ವಿಚಾರವಾಗಲಿ ಇವತ್ತಿನ ವಿದ್ಯೆಯಲ್ಲಿ ಇಲ್ಲ ಅಂತ ನಾನು ತಿಳ್ಕೊಂಡಿದ್ದೇನೆ. ಇವತ್ತಿನ ವಿದ್ಯೆಯಲ್ಲಿ ಮಕ್ಕಳಿಗೆ ಆಟಮ್ ಬಾಂಬ್ ಹೆಂಗೆ ಮಾಡಬೇಕಂತ ಕಲಿಸ್ತಾರೆ, ಆದರೆ ಅದನ್ನು ಹೆಂಗೆ ಬಳಸಬೇಕಂತ ಕಲಿಸಲ್ಲ. ಇದರಲ್ಲಿ ದೊಡ್ಡ ಬದಲಾವಣೆ ಆಗಬೇಕಾಗಿದೆ ನನ್ನ ಅನಿಸಿಕೆಯಲ್ಲಿ. ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೇನೆಂದರೆ, ನಾನು ಹಲವಾರು ಹುದ್ದೆಯಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿ. ಕರ್ನಾಟಕ ಲೋಕಾಯುಕ್ತಕ್ಕೆ ಬಂದ ನಂತರ ನನಗೆ ಅನಿಸಿದ್ದು, ಅಷ್ಟರವರೆಗೆ ನಾನೊಬ್ಬ ಕೂಪ ಮಂಡೂಕನಾಗಿದ್ದೆ. ಸಮಾಜದಲ್ಲಿ ಆಗುಹೋಗುವಂಥ ಅನ್ಯಾಯದ ಬಗ್ಗೆ ನನಗೆ ಜಾಸ್ತಿ ಅರಿವಿರಲಿಲ್ಲ. ನಾನು ಸುಖವಾಗಿದ್ದೆ, ಭಾಳಷ್ಟು ಜನರು ಸಮಾಜದಲ್ಲಿ ಸುಖವಾಗಿದ್ದರೆ ಅಂತ ತಿಳ್ಕೊಂಡಂಥ ವ್ಯಕ್ತಿ. ಭಾಳಷ್ಟು ಅನ್ಯಾಯವನ್ನು ನಾನು ಕಂಡೆ. ಅದು ಕೂಡ ಸಂವಿಧಾನದಲ್ಲಿ ಜನರ ಸೇವೆಗಾಗಿ ಸೃಷ್ಟಿ ಮಾಡಿದಂತಹ ಸಂಸ್ಥೆಗಳಿಂದ. ಇದು ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ನಾನು ನನ್ನಲ್ಲೇ ಚರ್ಚೆ ಮಾಡಿದಾಗ ನನಗೆ ಅನಿಸಿದ್ದು, ಇದು ವ್ಯಕ್ತಿಗಳ ತಪ್ಪಲ್ಲ, ಇದು ಸಮಾಜದ ತಪ್ಪು. ನಾನು ಚಿಕ್ಕವನಾಗಿದ್ದಾಗ ಅಂಥ ಸಮಾಜದಲ್ಲಿದ್ದೆ. ಆ ಸಮಾಜ ತಪ್ಪು ಮಾಡಿದ್ದವರನ್ನು ಬಹಿಷ್ಕರಿಸ್ತಾ ಇತ್ತು. ಇವತ್ತು ಆ ಸಮಾಜ ಬರೀ ಶ್ರೀಮಂತಿಕೆ ಮತ್ತು ಅಧಿಕಾರವನ್ನು ಪೂಜಿಸುವಂತಹ ಸಮಾಜದಲ್ಲಿ ನಾವಿದ್ದೇವೆ. ಇದರ ಬಗ್ಗೆ ಯುವಕ ಯುವತಿಯರಿಗೆ ಮಾಹಿತಿ ಕೊಡುವಂತಹ ಯಾವ ವಿಚಾರವೂ ಇವತ್ತಿನ ವಿದ್ಯೆಯಲ್ಲಿ ಇಲ್ಲ ಅಂತ ನನಗೆ ಕಾಣಿಸ್ತಾ ಇದೆ. ಅದಕ್ಕಾಗಿ ನನ್ನ ಲೋಕಾಯುಕ್ತದ ಕೆಲವು ಅನುಭವಗಳನ್ನು ನನಗೆ ಸಂದರ್ಭ ಬಂದಾಗ ನಾನು ತಿಳಿಸ್ತಾ ಇರ್ತೇನೆ. ನಾನು ಚಿಕ್ಕವನಾಗಿದ್ದಾಗ ನನ್ನ ಗ್ರಾಮದಲ್ಲಿ ಯಾರಾದರೂ ಜೈಲಿಗೆ ಹೋಗಿದ್ರೆ ನನ್ನ ಪೋಷಕರು ಹೇಳ್ತಾ ಇದ್ರು, ಮನೆ ಹತ್ತಿರ ಹೋಗಬೇಡ ಅಂತ. ಅದು ಕಾನೂನಿನ ಶಿಕ್ಷೆ ಅಲ್ಲ, ಅದು ಸಮಾಜದ ಭಾವನೆಯಿಂದ ಬರುವಂತಹ ಒಂದು ಶಿಕ್ಷೆ. ಅದು ತಪ್ಪು ಮಾಡಿದ್ದವನಿಗೆ ಮಾತ್ರ ಅಲ್ಲ, ಆತನ ಕುಟುಂಬಕ್ಕೂ ಆಗ್ತಾ ಇತ್ತು. ಆದರೆ ಇವತ್ತು ಆ ಸಮಾಜದ ಭಾವನೆಯಲ್ಲಿ ಬದಲಾವಣೆ ಬಂದಿರುವುದರಿಂದ ಇವತ್ತು ಏನಾಗ್ತಾ ಇದೆ ಅಂದರೆ, ಸಮಾಜದಲ್ಲಿ ಈ ಮೌಲ್ಯಗಳು ಕುಸಿದು ಹೋಗ್ತಾ ಇದ್ದಾವೆ. ನೋಡ್ತಾ ಇರ್ತೇವಲ್ಲ, ಜೈಲಿಗೆ ಹೋಗಿ ಜಾಮೀನು ತಗೊಂಡು ಬರುವಂತಹ ವ್ಯಕ್ತಿಗಳನ್ನು ಸ್ವಾಗತ ಮಾಡೋಕ್ಕೆ ಏರ್ಪೋರ್ಟಿಗೆ ಹೋಗ್ತೇವೆ, ಬಸ್ ಸ್ಟ್ಯಾಂಡಿಗೆ ಹೋಗ್ತೇವೆ. ಎಂಥ ಸಮಾಜದಲ್ಲಿದ್ದೇವೆ ಬಂಧುಗಳೇ? ಇದಕ್ಕೆ ಮೂಲ ಕಾರಣ ಸಮಾಜದ ಭಾವನೆಯಲ್ಲಿರುವಂಥ ಬದಲಾವಣೆ. ಇದರಿಂದ ಸಮಾಜದಲ್ಲಿ ಒಂದು ರೋಗ ಸೃಷ್ಟಿಯಾಗಿದೆ, ದುರಾಸೆ ಅನ್ನುವ ಒಂದು ರೋಗ. ಹಿಂದೆ ಕೂಡ ಇತ್ತು, ಆದರೆ ಬಹಳ ಚಿಕ್ಕ ಮಟ್ಟದಲ್ಲಿತ್ತು. ಇವತ್ತು ದೊಡ್ಡ ಮಟ್ಟದಲ್ಲಿದೆ. ಯಾಕಂದರೆ ಎಲ್ಲರಿಗೂ ಗೌರವ ಬೇಕು, ಶ್ರೀಮಂತನಾಗಬೇಕು ಅನ್ನೋ ಭಾವನೆ. ಅದಕ್ಕೆ ಒಂದೇ ದಾರಿ ಇವತ್ತಿನ ಪರಿಸ್ಥಿತಿಯಲ್ಲಿ ಈ ದುರಾಸೆ ಅನ್ನೋ ರೋಗ. ಅದಕ್ಕೆ ಮದ್ದಿಲ್ಲ. ಎಲ್ಲ ರೋಗಕ್ಕೂ ಮದ್ದಿದೆ. ಕ್ಯಾನ್ಸರಿಗೆ ಮದ್ದಿದೆ, ಕೋವಿಡ್ಗೆ ಮದ್ದಿದೆ, ಟ್ಯೂಬರ್ಕ್ಯುಲೋಸಿಸ್ಗೆ ಮದ್ದಿದೆ. ಆದರೆ ದುರಾಸೆಗೆ ಮದ್ದಿಲ್ಲ. ದುರಾಸೆಗೆ ಒಳಗಡೆ ಆದವರಿಗೆ ಕಾನೂನಿನ ಹೆದರಿಕೆ ಇಲ್ಲ. ಅದು ಕೂಡ ಇವತ್ತು ನಮ್ಮ ಕಾನೂನು ಪದ್ಧತಿಯಲ್ಲಿ ಅಂಥ ಒಂದು ಬದಲಾವಣೆ ಬಂದಿದೆ. ಒಂದು ಕೋರ್ಟಲ್ಲಿ ಒಂದು ಕೇಸು ಬರೆದು ಅಂತ್ಯ ಆಗಬೇಕಾದ್ರೆ 10ರಿಂದ 15 ವರ್ಷ ಬೇಕು. ತದನಂತರ ಮೇಲಿನ ಕೋರ್ಟನ್ನು 10-15 ವರ್ಷ, ತದನಂತರ ಮುಂದಿನ ಕೋರ್ಟಿಗೆ ಹೋದ್ರೆ ಇನ್ನೊಂದು 15 ವರ್ಷ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ವಿದ್ಯಾಸೌಧ ವಿದ್ಯಾಸಂಸ್ಥೆ 10ನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಇದೆ. ಈ 10 ವರ್ಷಗಳಲ್ಲಿ ನಮ್ಮ ವಿದ್ಯಾಸೌಧ ಸಂಸ್ಥೆ ಸಾಕಷ್ಟು ಪ್ರಮಾಣದಲ್ಲಿ ಬೆಳೆದಿದೆ. ಬಹುಶಃ ಒಂದು 60 ಸ್ಟೂಡೆಂಟ್ಸಿಂದ ಶುರುವಾದ ಸಂಸ್ಥೆ ಇವತ್ತು 5,000ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳನ್ನ ಹೊಂದಿದೆ. ಹಾಗೆ ಸುಮಾರು 500 ಜನ ನಮ್ಮದು ಸ್ಟಾಫು, ಮೋರ್ ದ್ಯಾನ್ 500 ಸ್ಟಾಫ್ ನಮ್ಮಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ನಾವು ಫಸ್ಟ್ ಶುರು ಮಾಡಿದ್ದು ಪೀಣ್ಯದಲ್ಲಿ, ಬೆಂಗಳೂರಲ್ಲಿ. ಅದಾದಮೇಲೆ ನಾವು ಈಗ 10 ಇನ್ಸ್ಟಿಟ್ಯೂಷನ್ಸನ್ನ ಮಾಡಿದ್ದೀವಿ, ಹಾಸನದಲ್ಲಿ ಮತ್ತು ಬೆಂಗಳೂರಿನಲ್ಲಿ ಸೇರಿ. ನರ್ಸರಿಯಿಂದ ಗ್ರ್ಯಾಜುಯೇಷನ್ವರೆಗೂ ಈಗ ಇನ್ಸ್ಟಿಟ್ಯೂಷನ್ಸ್ ನಮ್ಮ ಹತ್ರ ನಡೀತಾ ಇದೆ. ಮುಂದೆ ನಾವು ಪೋಸ್ಟ್ ಗ್ರ್ಯಾಜುಯೇಷನ್ನು ಅವುಗಳನ್ನ ಮಾಡಿ ಒಂದು ವಿದ್ಯಾಸೌಧ ಯೂನಿವರ್ಸಿಟಿ ಆ ಲೆವೆಲ್ಗೆ ನಾವು ನಮ್ಮ ಸಂಸ್ಥೆಯನ್ನು ಬೆಳೆಸಬೇಕು ಅನ್ನೋ ಆಸೆ ಇದೆ. ನಮ್ಮ ಟೀಮ್ ಏನಿದೆ ಅದು.